ಹೋರಾಟ ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಪೇಟೆಗೆ ಒಟ್ಟ ನೀರಿನ ವ್ಯವಸ್ಥೆ ಸರಿಯಾಗಿಲ್ರಿ. ಇವಾಗ ಒಂದ್ ವಾರಕ್ಕೆ ಒಂದ್ಸರ್ತಿ ಆದ್ರೂ ನೀರ್ ಬಿಡ್ತಾ ಇಲ್ರಿ. ರಾತ್ರಿ 12 ಗಂಟೆಗೆ ನೀರ್ ಬಿಡ್ತಾರ. ಎಲ್ಲ ದುಡಿಯಕ್ ಹೋಗೋ ಅಂತ ಮಹಿಳೆಯರು ಯಾವಾಗ ಎದ್ದು ನೀರ್ ತುಂಬೇಕ್ರಿ? ಅವ್ ಹಂಗ ಹರ್ಕೊಂತ ಹೋಗ್ತಾ ಯಾವಾಗ ತರ ಒಂದಿನ ಬಿಟ್ರ ಮತ್ ಬಿಡಂಗೆ ಒಟ್ಟ ಬಿಡೋದೇ ಇಲ್ಲ ನೀರ್ನ.
ಈಗ ಸತತವಾಗಿ
ಬಿಟ್ರ ರಾತ್ರಿ ಬಿಡ್ತಾರ.
15 ದಿವಸದಿಂದ ಈ ನಮ್ಮ ಕೊರವರ ಓಣಿಗೆ ಡಿವಿಷನ್ ನಂಬರ್ 20ಕ್ಕ ಒಂದನಿ ನೀರಿಲ್ಲ. ಪಾಪ ನಮ್ಮ ಜನ ಹೆಣ್ಮಕ್ಳೆಲ್ಲ ಪಕ್ಕದ ಒಂದು ವಾರ್ಡ್ ಹೋಗಿ, ಆ ಪಕ್ಕದ ಮನೆಯವರೊಳಗೆ ಹೋಗಿ ಕುಡಿಯೋ ನೀರಿಂದು ಸಮಸ್ಯೆ ಆಗಿಬಿಟ್ಟದ. ಅದಕ್ಕೆ ದಯವಿಟ್ಟು ನಾವೆಲ್ಲ ನಿನ್ನೆಲಿದ್ದ ಇವತ್ತು ಬೆಳಗ್ಗೆಲಿದ್ದ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ನಾವು ವಿನಂತಿ ಮಾಡಿಕೊಂಡ್ರು ಕೂಡ ಇನ್ನೂ ನಮಗ ನೀರಿಂದು ಒಂದು ವ್ಯವಸ್ಥೆನ ನಮಗ ಕಲ್ಪಿಸಿಲ್ಲ.
ಅನುಕೂಲ ಇಲ್ಲ.
ಇದು ಬಹಳ ತೊಂದರೆ ಆಗ್ಯದ. ಇದು ಅತಿ ಶೀಘ್ರ ಈ ಒಂದು ನೀರಿನ ಸಮಸ್ಯೆನ ಬಗೆಹರಿಸಿಕೊಡ್ಬೇಕಂತೇಳಿ ನಮ್ಮ ಸಾರ್ವಜನಿಕರ ಪರವಾಗಿ ನಮ್ಮೆಲ್ಲರ ಆಗ್ರಹ ಇದೆ.
ಅಲ್ಲ, ಈಗ
15 ದಿವಸ ಟೋಟಲಿ ಇದು ಏನ್ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಮ್ಮ ಕೊರವರ ಓಣಿ ಸಂಬಂಧ ಐತೆ ಇಲ್ಲೋ ನಗರಸಭೆಗ? ನಗರಸಭೆದವರು ಕಣ್ಣು ಮುಚ್ಕೊಂಡ್ ಕುಂತೀರಣ್ಣ? ಕಮಿಷನರ್ ಹೇಳಿದ್ರ ಇನ್ನು ಅಧಿಕಾರಿಗಳು ಯಾರು ಇಲ್ಲಿ? ವಾಲ್ಮ್ಯಾನ್ ಹೇಳಿದ್ರ ಏ ಬಿಟ್ಟಿವ್ರಿ ಅಂತ. ನಾವು ನೀರು ಹರಿದಾರ್ದೈತಿ, ನಮ್ಮ ಓಣಿಗೆ ಬರಂಗಿಲ್ಲ, ಆಜು ಬಾಜು ಇರ್ತೈತಿ ನೀರು. ಅದಕ್ಕೆ ವಾಲ್ಮ್ಯಾನ್ ಯಾರು ಅವಾಗ ಅದಕ್ಕೆ ಸರಿಯಾಗಿ ಇದಕ್ಕೆ ವಾಲ್ ಎಲ್ಲಿ ಹೋಗುತ್ತಾ ಎಲ್ಲಿಲ್ಲ, ಯಾರು ಯಾವತ್ತು ಬಂದ್ ಮಾಡಿದ್ರ ಎಲ್ಲಿ ಹೋಗುತ್ತೆ ಅನ್ನೋದು ಅರಿವಿಲ್ಲ ಅವನಿಗೆ. ಏ ಬಿಟ್ಟಿ ನೋಡ್ರಿ ಅಂತಾರ ಅಧಿಕಾರಿಗಳು. ಕೇಳಿದ ಪೊಲೀಸರು ಬಿಟ್ಟಿ ನೋಡ್ರಿ, ಎಲ್ಲಿ ಬಿಟ್ರಿ ಬಿಟ್ರಿ ಯಾಕೆ ಇಷ್ಟು ಮಂದಿ ಜನರು ಕೊಡ್ತಾರ?
ಯಾವತ್ತರ ಒಂದಿನ ಬಿಟ್ರ ಅದ್ ರಾತ್ರಿ 12 ಗಂಟೆಗೆ ಬಿಟ್ಟಿರ್ತಾರ.
12 ಗಂಟೆ, ಅದು 12 ಗಂಟೆಗೆ ನೀರ್ ತರಕ್ಕೆ ಹೆಂಗ್ ಸಾಧ್ಯ ಐತಿ?
ಎಲ್ಲ ದುಡಿಯಕ್ ಹೋಗಂತ ಮಹಿಳೆಯರ ನಮ್ ಸಮಾಜ.
ಈಗ ನಿಮ್ಮ ಹೋರಾಟ ಎಲ್ಲಿವರೆಗೂ? ನೀರ್ ಬರೋವರೆಗೂ.
ಒಂದ್ ನೀರ್ ಬಿಡೋದನ ಹೋರಾಟ ಐತಿ.
ನೀರು ಬರೋವರೆಗೂ ಹೋರಾಟ ಐತಿ.
ಇಲ್ಲ ಆಚೆಗೆ ಮುನ್ಸಿಪಾಲ್ಟಿ ಕುತ್ತಿಗೆ ಹಾಕ್ಬೇಕಾಗತ್ತ.
ನಮ್ಮದು ಅಗದಿ ಹಿಂದುಳಿದ ಓಣಿ. ಇಲ್ಲಿ ಮಲತಾಯಿ ಧೋರಣೆ ಆಗತೈತಿ. ಎರಡು ಬೋರ್ ಅದಾವ, ಕೆಟ್ಟೈತಿ, ಯಾರು ಬರೋದಿಲ್ಲ.
ಅಧಿಕಾರಿಗಳು ಪ್ರಾಬ್ಲಮ್ ಇದೆ, ಕರೆಂಟ್ ಇದ್ದು ಮೋಟರ್ ಅಂತ ಸತತ ಒಂದು
ಅಧಿಕಾರಿಗಳು.
ಏ ದಿವಸ ಇರ್ತೈತೆ.
ವರ್ಷ ಹೇಳ್ಕೊತ ಬಂದ್ರ ಅದಕ್ಕೆ ನಿಮ್ಮ ಹೋರಾಟ
ದಿವಸ.
ಕರೆಂಟ್ ದಿವಸ ಹೋಗುತ್ತಾ?
ಇಲ್ಲಿಗೆ ಮುಗಿಸ್ರು ಅಥವಾ
ಇದು ನಿರಂತರವಾಗಿ ಹೋರಾಟ ಆಗೇ ಆಗತ್ತಾ.
ನೀರ್ ಸಿಗೋವರೆಗೆ
ನಮ್ಮ ಮಲತಾಯಿ ಧೋರಣೆ ನಮ್ಮ ಓಣಿಗೆ ಆಗಬಾರ್ದು. ವಾಲ್ ಪ್ರಾಬ್ಲಮ್ ಆಯ್ತು, ಇಲ್ಲಿ ನೀರಿನ ಪ್ರಾಬ್ಲಮ್ ಆಯ್ತು. ಒಟ್ಟ ಒಂದ್ ಕಡೆ ಬಂದ್ರೆ ಒಂದ್ ಕಡೆ ಬರೋದಿಲ್ಲ.
ನೀರು ಉದ್ದೇಶಪೂರ್ವಕವಾಗಿ
ಉದ್ದೇಶಪೂರ್ವವಾಗಿ ಮಾಡ್ತಾರೋ ಏನೋ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನೋ ಉದ್ದೇಶಪೂರ್ವಕ ಆಗೈತಿ ಅಂತ ನನ್ನ
ನಮ್ಮ ಓಣಿಗೆ ನೀರು ಬಿಡವಲ್ರು.
ನಿನ್ನಿಂದ ಯಾರ್ಯಾರಿಗೆ ಸಂಪರ್ಕ ಮಾಡಿರಿ ನೀವು?
ಮನವರಿಕೆ ಆಗೈತಿ.
ನಿನ್ನೆಯಿಂದ ಯಾವ ಅಧಿಕಾರಿಗಳ ಸಂಪರ್ಕ ಮಾಡಿ?
ಕಮಿಷನರ್ ಸಂಪರ್ಕ ಮಾಡೀವಿ. ಕಟಾರಿ ಮೇಡಮ್ ಅವರು 24x7 officer ಅದಾರ.
ಮಾರ್ಕಂಡೇಯ.
ಮಾರ್ಕಂಡೇಗೆ ಮಾಡೀವಿ. ಇವು
ಅಧ್ಯಕ್ಷರು,
ವಾಲ್ಬನ್
24 ಅಧ್ಯಕ್ಷರಿಗೆ ಮಾಡೀವಿ, ಉಪಾಧ್ಯಕ್ಷರಿಗೆ ಮಾಡೀವಿ.
ಉಪಾಧ್ಯಕ್ಷರು.
ಅವ್ರು ಏನ್ ಹೇಳ್ಯಾರ ನಿಮ್ಗೆ?
ಯಾರು ರೆಸ್ಪಾನ್ಸ್ ಕೊಡಕ್ ತಯಾರಿಲ್ಲ.
ಒಟ್ಟು ಒಟ್ಟು ಕೊಡ್ತೀವಿ ನೀರು.
ಕಳಿಸ್ತೀವಿ.
ಒಟ್ಟ ಕೊಡ್ತೀವಿ. ಇಲ್ಲಿ ನೋಡ್ರಿ, ಇಲ್ಲ ಇಲ್ಲ ನೋಡ್ರಿ, ಇಲ್ಲ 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 ನೋಡ್ರಿ,
ಬಟ್ಟಿ
ತಾಸು ಬಿಟ್ಟು ಕೊಡ್ತೀವಿ.
ಅರ್ಧ ನೋಡ್ರಿ.
ಏ, ನಿನ್ನೆ ಪಂಪ್ ಹೌಸ್ ಕೀಲಿ ಹಾಕಿದ್ವಿ. ನಿನ್ನೆ ಅವ್ರ ಪೊಲೀಸರು ಬಂದು ಪಂಪ್ ಹೌಸ್ ಕೀಲಿ ತಕ್ಷಣ ಬರೀ ಪಂಪ್ ಹೌಸ್ ಕೀಲಿ ಹಾಕಿದ್ವಿ ನಾವು.
ಬಿಡ್ತಾರ ನೀರ್, ಅದು ಬೇಕಾ ಬೇಡ? ಎರಡು ಒಂದ ತಾಸು ಬಿಡ್ತಾರ್ರಿ.
ಏನ್ ನಮ್ಮ ಓಣಿ ನೀರ್ ಬಿಡಿಲ್ಲ ಅಂದ್ರ
ಎಷ್ಟು ಕೀಳಾಗಿ ನೋಡಾಕ ನಾವ್ ಏನ್ ಮಾಡಿದ್ವಿ ಅಂತ ತಪ್ಪ? ನೀರಿಲ್ಲ ನಮ್ಗ. ಎಷ್ಟು ದಿವಸ ಅಂತ ನಾವ್ ಬೋರಿ ನೀರ್ ತರ್ಬೇಕು? ಒಂದ್ ಓಣ್ಯಾಗ ಒಂದು ಬೋರ್ ಇಲ್ರಿ ಇಲ್ಲಿ. ಬೋರಿಗಳೆಲ್ಲ ಬಂದ್ ಮಾಡ್ಯಾರ. ನಾವ್ ಎದಕ್ ಹೋಗ್ಬೇಕು?
ಪಂಪ್ ಹೌಸ್ ಕೀಲಿ ಹಾಕ್ಬಿಡಮ್ಮ.
ಎಲ್ಲಿಗ್ ಹೋಗ್ಬೇಕು ನೀರ್ ಕುಡಿಯಕ?
ಪಂಪ್ ಹೌಸ್ ಕೀಲಿ ಹಾಕಿ ಗೊತ್ತಾಗತ್ತೆ ಯಾರಿಗೆ ನೀರ್ ಬಿಡತ್ತಾರ.
ಎಲ್ಲಿಗ್ ಹೋಗ್ಬೇಕು ನೀರಿಗೆ? ಒಂದು ಬೋರ್ ಇಲ್ಲ, ಒಂದ್ ಏನಿಲ್ಲ, ಒಂದು ನೀರಿನ ಸೌಲಭ್ಯ ಏನೂ ಇಲ್ಲ ಓಣಿಗೆ.
ಅತಿ ಸಮೀಪ ಪಂಪ್ ಹೌಸ್ ಸಮೀಪ ಇದೀವಿ ನಾವು.
ನಾವ್ ಏನ್ ಮಾಡ್ಬೇಕು? ಹಗಲತ್ತ ನೀರ್ ಬಿಡ್ಲಿಕ್ಕಂದ್ರ ನಾವ್ ಎಲ್ಲಿಗ್ ಹೋಗ್ಬೇಕು? ರಾತ್ರಿ ನೀರ್ ಬಿಡ್ತಾರ, ರಾತ್ರಿ ಯಾರ್
ನಾಗರಾಜರ ಈಗ ಈ ಒಟ್ಟಿನಲ್ಲಿ ನೀರ್ ಬಿಡೋವರೆಗೂ ನಿಮ್ಮ ಪ್ರತಿಭಟನೆ ಏನು ತಗೊಳಲ್ಲ.
ನಾವು
ಏ ಆನಂದ.
ನಿಮ್ಮ ಏರಿಯಾ ಅಧಿಕಾರಿಗೆ
ಈಗ ವಾಲ್ ಯಾರು ಬಂದ್ ಮಾಡ್ತಾರ ಅವ್ರು ನೋಡ್ರಿ.
ಎಷ್ಟು ದಿವಸ ಪ್ರಾಬ್ಲಮ್ ತಡಿ, ನಾ ಹೇಳ್ತೀನಿ.
ವಾಲ್ ಯಾರು ಬಂದ್ ಮಾಡ್ತಾರಲ್ಲ ಅವ್ರು ನೋಡ್ರಿ.
ಇವಂದ್ ಏನಿಲ್ಲ, ನೀರ್ ಬಿಡವ ಬಿಡವ.
ಅತ್ತೆ ಓಣ್ಯಾಗ ಮೂರ್ ಮೂರ್ ದಿವ್ಸ ಒಂದ್ ದಿವ್ಸ.